ಆತ್ಮೀಯ ವೀಕ್ಷಕರೇ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರಿಗೆ ಸಿಹಿ ಸುದ್ದಿ ನೀಡಲಿದೆ ಏಪ್ರಿಲ್ ತಿಂಗಳ ಸಂಬಳ. ಆತ್ಮೀಯ ವೀಕ್ಷಕರೇ, ಇಂದಿನ ಈ ಒಂದು ವಿಡಿಯೋದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಏಳನೇ ವೇತನ ಆಯೋಗದ ಕುರಿತು ಒಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ತಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ. ಡಿಯರ್ ವೀಕ್ಷಕರೇ, please like this video as much as possible, subscribe to my channel and turn on the bell icon for all the latest update. ಆತ್ಮೀಯ ವೀಕ್ಷಕರೇ, ನೀವು ಸ್ಕ್ರೀನ್ ಮೇಲೆ ಗಮನಿಸ್ತಿರ್ಬೋದು, ಏಳನೇ ವೇತನ ಆಯೋಗದ ಪ್ರಕಾರ ಮಾರ್ಚ್ 2024ರಲ್ಲಿ ಕೇಂದ್ರ ಸರ್ಕಾರವು ಸರ್ಕಾರಿ ನೌಕರರ ತುಟ್ಟಿಭತ್ಯೆಯನ್ನು 4ರಷ್ಟು ಹೆಚ್ಚಿಸಿದರೂ ಸಹ ಅವರು ಕಳೆದ ತಿಂಗಳು ಅವರ ಪರಿಷ್ಕೃತ ವೇತನವನ್ನು ಪಡೆದಿಲ್ಲ. ಈಗ ಬಂದಿರುವ ಅಪ್ಡೇಟ್ ಪ್ರಕಾರ ಏರಿಕೆಯಾಗಿರುವ ಸಂಬಳದ 3 ತಿಂಗಳ ಬಾಕಿಯೊಂದಿಗೆ ಏಪ್ರಿಲ್ ಸಂಬಳದಲ್ಲಿಯೇ ಅವರ ಖಾತೆಗೆ ಜಮಾ ಆಗಲಿದೆ ಎಂದು ನ್ಯೂಸ್ 18ರ ವರದಿ ತಿಳಿಸಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಈಗ ಸರ್ಕಾರಿ ನೌಕರರಿಗೆ ಡಿಎ ನೀಡಿದರೆ ಪಿಂಚಣಿದಾರರಿಗೆ ಡಿಆರ್ ನೀಡಲಾಗುತ್ತದೆ. ಜನವರಿ ಮತ್ತು ಜುಲೈನಿಂದ ಜಾರಿಗೆ ಬರುವಂತೆ ವರ್ಷಕ್ಕೆ ಎರಡು ಬಾರಿ ಡಿಎ ಮತ್ತು ಡಿಆರ್ ಅನ್ನು ಹೆಚ್ಚಿಸಲಾಗುತ್ತದೆ. ಡಿಎ ಹೆಚ್ಚಳವನ್ನು ಘೋಷಿಸುವಾಗ ಮಾರ್ಚ್ ತಿಂಗಳ ಸಂಬಳ ವಿತರಣೆಯ ಮೊದಲೇ ಬಾಕಿ ಪಾವತಿಸುವುದಿಲ್ಲ ಎಂದು ಸರ್ಕಾರ ಕಳೆದ ತಿಂಗಳು ಘೋಷಿಸಿತ್ತು ಅಂತ ಹೇಳ್ತಾ ಇದ್ದಾರೆ. ಸೊ ಈಗ ಇದನ್ನು ಹೊರತುಪಡಿಸಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಏಳನೇ ವೇತನ ಆಯೋಗದ ಅನುಷ್ಠಾನದ ಕುರಿತು ಕೋಡ್ ಆಫ್ ಕಂಡಕ್ಟ್, ಅದಾದ ಮೇಲೆ ಲೋಕಸಭಾ ಚುನಾವಣೆ ಮುಗಿದ ನಂತರ ಜುಲೈ ತಿಂಗಳಿಂದ, I think may be 1/7/2024ರಿಂದ ಏಳನೇ ವೇತನ ಆಯೋಗದ ಮೊದಲನೇದಾಗಿ ಫಿಟ್ಮೆಂಟ್ 27.50% ಫಿಟ್ಮೆಂಟ್, ಇತರೆ ಭತ್ಯೆಗಳ ಇನ್ಕ್ರಿಮೆಂಟ್, ಅಲವೆನ್ಸಸ್ಗಳು ಏನೆಲ್ಲ ಇವೆ ಎಲ್ಲ ಕುರಿತು ಅಪ್ಡೇಟೆಡ್ ಆಗುತ್ತೆ ನಿಮ್ಮ ಸ್ಯಾಲರಿಯಲ್ಲಿ. ಸೊ ಹಾಗಾಗಿ ಕರ್ನಾಟಕ ರಾಜ್ಯ ಸರ್ಕಾರದ ಆದೇಶವನ್ನು ಕಾಯ್ತಾ ಇದ್ದಾರೆ ರಾಜ್ಯ ಸರ್ಕಾರಿ ನೌಕರರು. ಬೇಗನೆ ಏಳನೇ ವೇತನ ಆಯೋಗ ಅನುಷ್ಠಾನ ಆಗಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲೇ ಕಂಪ್ಲೀಟ್ ಮಾಡ್ತೇನೆ. Thank you, dear friends.